ಹಾಂ, ಏನು ಕೊಟ್ಲಿ ಇವಳು ಸ್ಪೆಷಲಾಗಿ? ಏನು ಕೊಟ್ಲಿ ಇವಳ ಹತ್ರ? ಏನಿತ್ತು? ಸೈಜಲ್ಲಿ ವ್ಯತ್ಯಾಸ ಇರ್ಬೋದು ಅಷ್ಟೇ, ಅಥವಾ ಬಣ್ಣದಲ್ಲಿ ವ್ಯತ್ಯಾಸ ಇರ್ಬೋದು ಅಷ್ಟೇ. ಅವಳ ಹತ್ರನೂ ಅದೇ ಮಜಾ, ಇವಳ ಹತ್ರನೂ ಅದೇ ಮಜಾ ತಾನೇ ಆಗ್ತಿದ್ದಿದ್ದು.
ಅಷ್ಟೇ.
ಹ್ಞೂ
ಒಂದು ಸತಿ ಕ್ಷಮಿಸ್ಬಿಡಿ ಅಷ್ಟೇ, ಮುಗಿದೋಯ್ತು.
ಈಗ ಅವ್ರು ಕ್ಷಮಿಸಲ್ವಲ್ಲ, ಅವ್ರ ಗಂಡ ಕ್ಷಮಿಸಲ್ವಲ್ಲ. ಈಗ ಇದೇ ಕೆಲಸ ನೀನು ಹೆಂಡತಿ ಮಾಡಿದರೆ ನೀನು ಏನು ಮಾಡ್ತಿದ್ದಪ್ಪ ಅದನ್ನು ಹೇಳು ನನಗೆ. ನೀನೊಬ್ಬ ಗಂಡಸಾಗಿದ್ಕೊಂಡು ನಿನ್ನ ಹೆಂಡತಿ ಇನ್ನೊಬ್ಬನ ಜೊತೆ ಆ ಥರ ಮಾಡಿದರೆ ನೀನು ಏನು ಮಾಡ್ತಿದ್ದೆ ನನಗೆ ಅದನ್ನು ಹೇಳು ಸಾಕು. ಸತ್ಯ ಹೇಳು, ಮನಸಾರೆ ಹೇಳು.
ಇಲ್ಲ, ತಪ್ಪೇ.
ಬರೀ ನಿಮ್ಮ ಹೆಂಡ್ತಿರು ಇನ್ನೊಬ್ಬನ ಜೊತೆ ಮಾತಾಡೋದು ನೀವು ಸಹಿಸ್ಕೊಳ್ಳಲ್ಲ ಆಯಿತಾ? ಯಾವನುವೆ ನಿನ್ನ ಹೆಂಡತಿ ಅಂತಲ್ಲ, ನಾನು ಇನ್ನೊಬ್ಬನ ಜೊತೆ ಮಾತಾಡಿದ್ರೆ, ಈಗ ನಾನು ನಿನ್ನ ಜೊತೆ ಮಾತಾಡ್ತಿದ್ದೀನಿ ಅಂದರೆ ನನ್ನ ಗಂಡ ಸಹಿಸ್ಕೊಳ್ಳಲ್ಲ ಆಯಿತಾ? ಅಂಥದ್ರಲ್ಲಿ ನೀವು ಎಷ್ಟು ಮುಂದುವರೆದಿದ್ದೀರಾ? ಮಾತಾಡಪ್ಪ. ಈಗ ಕ್ಷಮ್ಸಕ ಅಂತ ಹೇಳ್ತಿದ್ಯಲ್ವಾ, ಈಗ ನೀನು ನಿನ್ನ ಹೆಂಡ್ತಿನ ನಮ್ಮ ಅಣ್ಣನ ಜೊತೆಗೆ ಒಂದಿನ ಕಳಿಸು, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವ್ರ ಹಣೆ ಬರ. ಆಮೇಲೆ ನೀನು ನಿನ್ನ ಹೆಂಡ್ತಿನ ಕ್ಷಮಿಸು, ಆಗ ನಾನು ನಮ್ಮ ಅತ್ತಿಗೆನ ಕ್ಷಮ್ಸಕ್ಕೆ ಹೇಳ್ತೀನಿ ನಮ್ಮ ಅಣ್ಣನಿಗೆ.
ಇವಾಗ ತಪ್ಪಾಗಿದ್ದಾಯ್ತು.
ಹಾಂ ಹಾಂ ಇವರಾದ್ರೆ ಸ್ಟೈಲ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಬರ್ತಾರೆ, ಹೆಡ್ತಿರು ಪಾಪ ಮನೇಲಿ ಮುಸ್ರೆ ಉಜ್ಕೊಂಡಿರ್ತಾರಲ್ಲ, ಅವ್ರು ನೋಡಿದ್ರೆ ನಿಮಗೆ ಮೂಡ್ ಬರಲ್ಲ, ಇವ್ರು ನೋಡಿದ್ರೆ ನಿಮಗೆ ಮೂಡ್ ಬರುತ್ತಾ?
ಸರಿ, ಹಂಗೇನಿಲ್ಲ ಬಿಡಿ.
ಹಾಂ, ಹಾಗೇನಿಲ್ಲ ಅಂದರೆ ಹಾಗೆ ಆಯ್ತಲ್ಲ. ಈಗ ಮನೇಲಿ ಹೆಂಡ್ತಿ ಇಲ್ಲಲ್ಲ, ಅವಳ ಜೊತೆ ಹಚ್ಕೊಳ್ಳಿವ ನೀನು? ಹಾಂ, ಮನೇಲಿ ಹೆಂಡ್ತಿ ಕಂಡ್ರೆ ಮೂಡ್ ಬರಲ್ಲ, ಇವಳಾದ್ರೆ ನೈಸಾಗಿ ಸೆಕ್ಸಿಯಾಗಿ ಮಾತಾಡ್ತಾಳಲ್ಲ ಅಲ್ವಾ? ಇಟ್ಕೊಂಡಿರೋವಳು ಸೆಕ್ಸಿಯಾಗಿ ಮಾತಾಡ್ತಾಳೆ, ಪಾಪ ಹೆಂಡತಿ ಎಲ್ಲಿಂದ ಮಾತಾಡೋಕ್ಕಾಗುತ್ತೆ? ಅವಳಿಗೆ ಮಗು ತೊಳಿಬೇಕು, ಬಟ್ಟೆ ಒಗಿಬೇಕು, ನೀನು ಬರೋ ಅಷ್ಟರೊಳಗೆ ಬೇಯಿಸಿ ಇಟ್ಟಿರಬೇಕು, ಮನೆ ಕ್ಲೀನ್ ಆಗಬೇಕು. ಹಾಂ,
ಸರ್.
ಹಲೋ ಧರ್ಮ ಅವರೇ,
ಅವರು ಹಾಂ, ಹೇಳಿ ಮೇಡಮ್.
ನಿಮ್ಮ ಪ್ರಿಯತಮೆಯ ಅಣ್ಣನ ಪ್ರಿಯತಮೆಯ ಗಂಡನ ತಂಗಿ ಕಣಪ್ಪ.
ಹಾಂ, ಹೇಳಿ.
ಯಾ ಏನಪ್ಪ ಇದು ನಿನ್ನ ಕತೆ, ಈಗ ಏನು ಮಾಡಬೇಕು?
ಇಲ್ಲ ಇಲ್ಲ, ನಾನೇನು ಬೇಕು ಅಂತ ಆ ಕಡೆ ಬಂದಿಲ್ಲ.
ಹ್ಞೂ
ಅದೇ ಆಯ್ತು ಅಂತ
ಈಗ ನೀನು ಅಲ್ಲಿ ಬಂದಿರೋದು ಬೇಡ, ಬಂದಾಯಿತು, ಸಿಕ್ಬಿದ್ದಾಯಿತು, ಅಲ್ಲಿ ಚಕ್ರವ್ಯೂಹನೇ ಸೃಷ್ಟಿಯಾಗಿದೆ.
ಹ್ಞೂ.
ಕಳ್ಳನ ಹೆಂಡತಿ ಒಂದಲ್ಲ ಒಂದು ದಿನ ಮುಂಡೇನೆ. ಇದಕ್ಕೆ ದೊಡ್ಡ ಎಕ್ಸಾಂಪಲ್ ನೀನೇ. ಇಲ್ಲ ಅವಳೇನು ಬಾ ಅಂತ ಕರೆದಿಲ್ಲ, ಅವಳು ಅಷ್ಟು ಕ್ರಿಮಿನಲ್, ಅವಳು ಅವಳು ಕರೆಸ್ಕೊಳ್ಳೋವಷ್ಟು ಹೆಡ್ಡಿ ಅಲ್ಲ, ಮನೇಲಿ ಫಂಕ್ಷನ್ ಇದ್ದು ಕರೆಸ್ಕೊಳ್ಳೋವಷ್ಟು ಹೆಡ್ಡಿ ಅವಳಲ್ಲ. ಬರಬಾರ್ದಿತ್ತು, ನೀನು ಅನಿವಾರ್ಯದಲ್ಲಿ ಬಂದಿದ್ದಿ. ನಿಂದು ಲವ್ ಮ್ಯಾರೇಜು ಆಯಿತಾ, ನಿಂದು ಲವ್ ಮ್ಯಾರೇಜು, ನನ್ನ ಅಣ್ಣಂದು ಲವ್ ಮ್ಯಾರೇಜು.
ಯಾವ ಕಡೆ?
ತುಂಬ ಜೀವಕ್ಕೆ ಜೀವ. ನಿನ್ನ ಹೆಂಡತಿ ನಿನ್ನನ್ನು ಎಷ್ಟು ಇಷ್ಟಪಡ್ತಾಳೋ ಅಷ್ಟೇ ನನ್ನ ಅಣ್ಣ ನನ್ನ ಅತ್ತಿಗೆನ ಇಷ್ಟಪಡ್ತಿದ್ರು. ಪ್ರಾಣಕ್ಕಿಂತ ಹೆಚ್ಚಾಗಿ ಹೊಡೆದಾಡಿ ಜಗಳಾಡಿ ಅವಳನ್ನ ಇಷ್ಟಪಟ್ಟು ಮದುವೆ ಆಗಿದ್ದವನು. ಹಾಂ ಹೇಳು, ಹಂಗೆ ಮಾಡಿದಾಗ ಈಗ ನೀನು ಆ ಥರ ಕಳಿಸಿದ್ರೆ ನಾನು ಈ ಥರ ಕ್ಷಮಿಸ್ತೀನಿ, ನಾನು ಯಾವ ಕಂಪ್ಲೇಂಟು ಕೊಡೋಕೆ ಬಿಡಲ್ಲ, ಏನೂ ಮಾಡೋಕೆ ಬಿಡಲ್ಲ.
ಹಾಂ ಹಾಂ ಹಾಂ.
ಹೇಳು ನಿನಗೆ.
ಈಗ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಬೇಡ ಬಿಡಿ.
ಕಂಪ್ಲೇಂಟ್ ಬೇಡ ಅಂದರೆ ಅದು ಹೆಂಗೋ ಮಲ್ಕೋತಾರೆ, ನಾಳೆ ನನ್ನ ಅಣ್ಣ ಅವಳ ಜೊತೆ ಮಲಗಬೇಕಾಗ ಮಲಗುವಾಗ ಹೆಂಗೋ ಮನಸ್ಸು ಬರುತ್ತೆ. ಹಾಂ ಹೇಳಪ್ಪ ನಿನಗ.
ಈಗ ಏನು ಹೇಳೋ ಪರಿಸ್ಥಿತಿ ಇಲ್ಲ.
ಏನು ಹೇಳೋ ಪರಿಸ್ಥಿತಿಲಿ ಇಲ್ಲಪ್ಪ ಅಂತ ನಿನಗೆ ಗೊತ್ತಿಲ್ವಾ?
ಮಾತಾಡ್ತಿದ್ವು ಅಷ್ಟೇ.
ಚಿನ್ನದಂಥ ಹೆಂಡತಿ, ಮುತ್ತಿನಂಥ ಮಗಳಿದ್ದಾಳಲ್ಲೋ ನಿನಗೆ. ಫೇಸ್ಬುಕ್ಕಲ್ಲಿ ಫೇಸ್ಬುಕ್ಕಲ್ಲಿ ಹುಡುಕಿ ನಿನ್ನ ಫೋಟೋ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೀನಿ.
ಅದೇ.
ಹಾಂ, ನೀ ಅಂಥ ಚಿನ್ನದಂಥ ಮಗು ಇದೆಯಲ್ಲ, ಹಾಂ ಅಂಥ ಚಿನ್ನದಂಥ ಹೆಂಡತಿ ಇದ್ದಾಳ, ಕುಂಡಿನ ಕುರುಡಿನ ಏನಾಗಿದೆ ಅವಳಿಗೆ? ಅವಳಿಗಿಂತ ಹೆಂಡತಿ ಬೇಕಿತ್ತ ನಿನಗೆ? ಹಾಂ, ಏನು ಕೊಟ್ಲಿ ಇವಳು ಸ್ಪೆಷಲಾಗಿ? ಏನು ಕೊಟ್ಲಿ ಇವಳ ಹತ್ರ? ಏನಿತ್ತು? ಸೈಜಲ್ಲಿ ವ್ಯತ್ಯಾಸ ಇರ್ಬೋದು ಅಷ್ಟೇ, ಅಥವಾ ಬಣ್ಣದಲ್ಲಿ ವ್ಯತ್ಯಾಸ ಇರ್ಬೋದು ಅಷ್ಟೇ. ಅವಳ ಹತ್ರನೂ ಅದೇ ಮಜಾ, ಇವಳ.